Hi, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಲ್ಲ? ನಾನು ಆರಾಮದೀನಿ. ಡಿಂಪು ಅವ್ರ ಡ್ಯಾಡಿ ಹೋಗ್ಯಾರ ಹೋಗ್ಯಾರ ಎಲ್ಲ ಮನೆಯೆಲ್ಲ ಹುಡ್ಕಾಡತ್ಬಿಟ್ಟ. ಸುತ್ತ ಹೊರಗೆ ಹೋಗೋದು, ಒಳಗೆ ಬರೋದು, ನಮ್ಮ ರೂಮಿಗೆ ಬರೋದು, ಕಿಚನಿಗೆ ಹೋಗೋದು ಮಾಡತ್ತಳ. ಅಮ್ಮ ಪಾ, ಅಮ್ಮ ಪಾ ಅಂತ ಕೇಳ್ತಿದಾಳ. ಅಪ್ಪ ಎಲ್ಲಿ ಹೋಗ್ಯಾರ ಅಂತ ಕೇಳ್ತಿದಾಳ. ಅಪ್ಪ ಡ್ಯಾಡಿ ಎಲ್ಲೋಯ್ತು? ಡ್ಯಾಡಿ ಎಲ್ಲ? ಡ್ಯಾಡಿ ಎಲ್ಲೋಯ್ದ್ರು? ಟಾ ಅಲ್ಲ ಡ್ಯಾಡಿ, ಅಮ್ಮ ನೀ ಡ್ಯಾಡಿಗೆ ಟಾಟಾ ಮಾಡ್ದಾ? ಟಾಟಾ ಅಂದ ಡ್ಯಾಡಿಗೆ. ಮತ್ತೆ ಏನಂದಿ? ಪಾ ಕೊಟ್ಟಿ ಡ್ಯಾಡಿಗೆ? ಬಂಗಾರಿ ಪಾ ಕೊಟ್ಟಿ ಡ್ಯಾಡಿಗೆ? ಪಾ ಕೊಟ್ಟಿ ನೀನು? ಪಾ ಕೊಡು ನಂಗ. ಟಾಟಾ ಅಂದ? ಟಾಟಾ. ಪಾ ಕೊಟ್ಟಿ ಡ್ಯಾಡಿಗೆ? ಪಾ ಕೊಟ್ಟಿ? ಹೆಂಗೆ ಕೊಟ್ಟಿ ಪಾ? ಇಲ್ಲಿ ಕೊಡು, ಇಲ್ಲ ಇಲ್ಲಿ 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 ಕೊಡು, ಇಲ್ಲಿ ಪಾ ಕೊಡು, ಪಪ್ಪಿ ಕೊಡು, ಇಲ್ಲ ಉಪ್ಪ ಕೊಡು, ಉಪ್ಪ ಕೊಡು, ಪಾ ಕೊಡು, ಕೊಡು ಇನ್ನೊಂದು. ಹೆಂಗೆ ಕೊಟ್ಟಿ ಡ್ಯಾಡಿಗೆ? ಡ್ಯಾಡಿಗೆ ಹೆಂಗೆ ಕೊಟ್ಟಿ? ಕೊಡು, ಇಲ್ಲಿ ಕೊಡು, ಡ್ಯಾಡಿಗೆ ಹೆಂಗೆ ಕೊಟ್ಟಿ ಕೊಡು. ಬಾಯ್ ಅಂತ ಹೇಳ್ದ ಡ್ಯಾಡಿಗೆ? ಟಾಟಾ ಅಂತ ಹೇಳ್ದ? ಟಾಟಾ ಅಂದ. ಮತ್ತೆ ಏನಂದಿ? ಹುಷಾರು ಡ್ಯಾಡಿ, ನಾವು ಕಾಯ್ತಿರ್ತೀವಿ, ಬೇಗ ಬರ್ರಿ ಅಂತ ಹೇಳ್ದಲ್ಲ? ಬೇಗ ಬರ್ರಿ ಡ್ಯಾಡಿ, ನಾವು ಕಾಯ್ತಿರ್ತೀವಿ ಅಂದಲ್ಲ? ಎಲ್ಲೋಗೈತಿ ಪಪ್ಪ? ಅಪ್ಪ ಎಲ್ಲೋಯ್ತು? ಎಲ್ಲಿತ್ತಪ್ಪ ಅಪ್ಪಾಜಿ? ಹುಡ್ಕಾತಿದ್ರಲ್ಲ ನೀವು ಮಾರ್ನಿಂಗ್ ಎದ್ದ? ಹಾಂ, ಆಕಿ ಡೇ ಮಾರ್ನಿಂಗ್ ಎದ್ದ ತಕ್ಷಣ ಅವ್ರ ಡ್ಯಾಡಿ ಹೊತ್ಕೋತಿದ್ರು ದಿನ. ಸೊ ಇವಾಗ ಎದ್ದ ತಕ್ಷಣ ಮೊದಲ ಬಂದ ತಕ್ಷಣ ಅವ್ರ ಡ್ಯಾಡಿ ನೋಡಿದ್ಲು ಇಲ್ಲ, ಇಲ್ಲಿ ರೂಮ್ ಒಳಗೆ ಇದ್ದಾರೆ ಏನಂತ ರೂಮ್ ಒಳಗೆ ಬಂದು ಹನಿಕೆ ಹನಿಕೆ ಹಾಕಿ ಹೋಗ್ತಾಳ. ನೆಕ್ಸ್ಟು ಹೊರಗೆ ನಾನು ಬಟ್ಟೆ ತೊಳ್ಯಾತೀನಿ, ಹಂಗಾಗಿ ಅವಾಗ ನೋಡತ್ತಾಳ. ಅಮ್ಮ ಪಾ, ಅಮ್ಮ ಪಾ ಅಂತಾಳ. ನಾನು ನೋಡ್ಲಿಲ್ಲ, ಇದನ್ ಬಿಡಮ್ಮ, ನಾನು ನೋಡ್ಲಿಲ್ಲ ಆಕಿನ. ಅಮ್ಮಮ್ಮ ಪಾ ಅಂತ ಕೇಳ್ತಾಳ ಸಿಟ್ಟಿಲ್ಲ, ಎಲ್ಲಿ ಹೋಗೈತೆ ನಮ್ಮ ಡ್ಯಾಡಿ ಅಂತ ಅಂದ. ಎಲ್ಲಿ ಹೋಗೈತಿ ಪಾ, ಎಲ್ಲಿ ಹೋಗೈತಿ ಪಪ್ಪ? ಡ್ರಿ ಡ್ರಿ ಹೋಯ್ತಾ? ಡ್ರಿ ಬ್ರ ಹೋಯ್ತಿಲ್ಲ ಡ್ಯಾಡಿ? ನಿನ್ನೆ ಬ್ರ ಮಾಡ್ತಿಲ್ಲ ಡ್ಯಾಡಿ? ಬ್ರ ಮಾಡ್ತಾ ಡ್ಯಾಡಿ? ಹ್ಞೂ ಬಿಟ್ಟೋತಾ ನಿಮ್ಮನ್ನು? ಟು ಟು ಡ್ಯಾಡಿ ಟು ಹೇಳ, two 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 daddy two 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 daddy two ಮಾಡ, ಟೂ ಮಾಡ ಡ್ಯಾಡಿ, ಟೂ ಮಾಡ, ಟೂ ಮಾಡ. ಹ್ಞೂ ಹ್ಞೂ ಬರುತ್ತಾ? ಬೇಗ ಬೇಗ ಬರುತ್ತಾ ಡ್ಯಾಡಿ? ಕ್ಲಾಪ್ಸ್ ಕ್ಲಾಪ್ಸ್, ಹಾಂ claps claps claps, good girl.
ಸೊ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಸ್ನಾನ ಅದೆಲ್ಲ ಮಾಡ್ಕೊಂಡೀನಿ. ಇವತ್ತು ನಮ್ಮೂರೊಳಗೆ ಕಡಿವಾರ, ಹಾಗಾಗಿ ದೇವರಿಗೆ ಹೋಗಿ ಬರಬೇಕು ಅಂತಂದು ಸೀರೆ ಉಟ್ಕೊಂಡ್ವಿ. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಸೀರೆ ಉಟ್ಕೊಳ್ಳೋದು, ನಾನು ಸೀರೆ ಒಳಗೆ ಇರೋದಂದ್ರೆ ಭಾಳ ಇಷ್ಟ. ಯಾವಾಗಲೂ ಅಂತಾರೆ, ಡೈಲಿ ಯೂಸಿನ ಡ್ರೆಸ್ ಅದೆಲ್ಲ ಬಿಟ್ಬಿಡಮ್ಮ, ಸೀರೆ ಉಟ್ಕೊ, ಭಾಳ ಲಕ್ಷಣವಾಗಿ ಕಾಣ್ತಿ ಅಂತ ಹೇಳ್ತಾರೆ. ಬಟ್ ನಾನು ಇಲ್ಲ, ಇದು ಪಾಪುಗಳು ಎರಡು ಆಗ್ತೈತಲ್ಲ, ಕಂಫರ್ಟ್ ಝೋನ್ ಬೇಕಾಗತ್ತೆ ನಮಗೂ ಅಂದಂಗಾಗಿ.
ಹ್ಯಾಪಿ ಮದರ್ಸ್ ಡೇ ಅಮ್ಮ. ಸೊ ತಾಯಂದಿರ ದಿನದ ಶುಭಾಶಯಗಳು ಎಲ್ಲ ನನ್ನ ಅಕ್ಕ ತಂಗಿಯರಿಗೂ, ಎಲ್ಲ ನನ್ನ ತಾಯಂದಿರಿಗೂ. ಈ ತಾಯಂದಿರ ದಿನ ಅನ್ನೋದೈತಲ್ಲ, ಒಂಥರ ಸ್ಪೆಷಲ್ಲು. ತಿಳಿಯೋಕ್ಕಿಂತ ಮೊದಲು ಎಷ್ಟೋ ತಪ್ಪು ಮಾಡ್ತೀವಿ, ಎಷ್ಟು ಕಾಡಿಸಿದ್ವಿ ನಾವು. ತಾಯಿ ಆದಮೇಲೆ ಮಾತ್ರ ಗೊತ್ತಾಗೋದು. ಎಷ್ಟು ಕಾಡಿಸ್ತೀವಲ್ಲ, ಎಷ್ಟು ಮಾಡ್ತೀವಲ್ಲ ನಾವು, ಆದರೂ ನಮ್ಮಮ್ಮ ಇಷ್ಟೆಲ್ಲ ಕೇರ್ ಮಾಡ್ತಾರೆ, ಇಷ್ಟೆಲ್ಲ ಚಲೋ ನೋಡ್ಕೊಂಡ್ರಲ್ಲ ನಮ್ಮನ್ನು ಅಂತ ಅನ್ಸುತ್ತಾ. ಬಟ್ ತಿಳಿದು ತಿಳುವಳಿಕೆ ಬಂದ ಮೇಲೂ ಎಷ್ಟೋ ಸರಿ ಹರ್ಟ್ ಮಾಡೀವಿ ನಾವು. ಆ ಟೈಮ್ ಅನ್ಸುತ್ತಾ, ಓಕೆ ನಾವು ಮಾಡಿದ್ದ ಸರಿ ಅಂತ ಅನ್ಸುತ್ತಾ. ಬಟ್ ಕುಂತು ಯೋಚನೆ ಮಾಡಿದಾಗ ಗೊತ್ತು, ಅವರು ನಮ್ಮ ಬಗ್ಗೆ ಬಿಟ್ಟರೆ ಬೇರೆ ಯಾವುದು ಜಗತ್ತಿನೊಳಗೆ ಯೋಚನೆ ಮಾಡಲ್ಲ. ನಾನು ಎಷ್ಟು ತಿ ಮದುವೆ ಆದಮೇಲೂ ಜಾಸ್ತಿ ತಪ್ಪು ಮಾಡೀನಿ. ಅಮ್ಮನ ಜೊತೆ ಜಗಳ ಮಾಡೋದಾಯ್ತು, ಎಲ್ಲ ಮಾಡೀನಿ ನಾನು. ಅಂದ್ರೆ ಇವಾಗ ಅನ್ಸುತ್ತಾ, ಎಷ್ಟೇ ಮಾಡಿದ್ರೂ ಎಲ್ಲ ತಡ್ಕೊಂಡು ಹೋದ್ ಹೋಗಿ ಮತ್ತೆ ನನ್ನ ಮಗಳು ಆರಾಮಿರಲಿ ಅಂತ ಕೇಳ್ಕೊತಾರಲ್ಲ, ಆ ಜೀವ ಯಾವಾಗಲೂ ಚಲೋ ಇರಲಿ ಅಂತ ನಾನು ಬೇಡ್ಕೊತೀನಿ. ನನ್ನ ಜೀವನ ಇರುತ್ತನ ನಮ್ಮಮ್ಮನ ನನ್ನ ಕೈಲಿ ಎಷ್ಟು ಸಾಧ್ಯ ಅಷ್ಟು ಚಲೋ ನೋಡ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಅಷ್ಟೇ, ನೀವು ಕೂಡ ನಿಮ್ಮ ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಡಿರಿ. ಜೀವನದೊಳಗೆ ಏನಾದರೂ ಗಳಿಸ್ಬೋದು, ಯಾರನ್ನಾದ್ರೂ ಪಡ್ಕೋಬೋದು, ತಂದೆ ತಾಯಿನ ಒಂದು ಸಾರಿ ಕಳ್ಕೊಂಡ್ರೆ ಯಾವತ್ತೂ ಪಡ್ಕೊಳಕ್ಕಾಗಲ್ಲ. ಸೊ ಇದ್ದಾಗನ ಚಂದಾಗ ನೋಡ್ಕೊಳ್ರಿ. ಹೋದ್ಮೇಲೆ ಸ್ಟೇಟಸ್ is status ಇಟ್ಟು ಮಿಸ್ you ಅಂತ ಹೇಳೋಕ್ಕಿಂತ ಮೊದಲು ಇದ್ದಾಗಲೇ ಚಂದ ಕಾಪಾಡ್ಕೊಡ್ರಿ ಅಂತ ಹೇಳ್ತೀನಿ ನಾನು.
ಇನ್ನು ಮಾರ್ನಿಂಗ್ ಎದ್ದು ಒಂದು ಕಪ್ ಟೀನ ಜೊತೆ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಸಿಂಪಲಾಗಿ ರೆಡಿಯಾಗಿ ಹೋಗಬೇಕು. ಇವತ್ತು ಮದರ್ಸ್ ಡೇ ಅಂದು, ಹಾಗಾಗಿ ನಮ್ಮಮ್ಮ ಖುಷಿಯಾಗಿರಲಿ ಅಂತ ನಾನು ಬೇಡ್ಕೋತೀನಿ ದೇವ್ರ ಹತ್ರ. ಎಲ್ಲ ಜೀವನದೊಳಗೂ ಒಂದು ತಂದೆ ತಾಯಿಯ ಸ್ಥಾನ ತುಂಬಬಲ್ಲ ಒಬ್ಬ ವೇಕ್ ಏಕೈಕ ವ್ಯಕ್ತಿ ಅಂದರೆ ಅದು ತಾಯಿ. ಸೊ ಜೀವನದೊಳಗೆ ಅವರಿಲ್ಲ ಅಂದರೆ ಏನೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಂದು ಹೇಳಬೇಕು ಅಂತಂದರೆ, ನನ್ನ ಗಂಡ ಇವಾಗ ಪ್ರೆಸೆಂಟ್ ನನ್ನ ಗಂಡ ಕೂಡ ನನ್ನ ಒಬ್ಳು ಒಬ್ಬ ತಾಯಿಯಾಗಿ ಇದ್ದಾರೆ. ನನಗೆ ಎಷ್ಟು ಹುಷಾರಿರಲಿ, ಎಷ್ಟೇ ಕೇರ್ ಹೆಂಗಂತಂದ್ರೆ ಅಷ್ಟು ಕೇರ್ ಮಾಡ್ತಾರೆ. ನಂಗೆ ಹುಷಾರಿಲ್ಲ ಅಂದ್ರೆ ಒಂದು ತಾಯಿ ಏನು ಮಾಡಬಲ್ಲೋ ಅದನ್ನೆಲ್ಲ ಮಾಡಿದಾರೆ. ಹಾಗಾಗಿ so thank you so much. ನನ್ಗೆ ಯಾವ ಥರ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ನನ್ನ ಜೀವನದೊಳಗೆ ನೀವು ಒಂದು ಸಿಕ್ಕಂಥ ಒಂದು ದೊಡ್ಡ ಮುತ್ತು ರತ್ನ. Miss you so much. ಯಾವಾಗಲೂ ಅಲ್ಲಿ ಆರಾಮಾಗಿರ್ರಿ ಅಂತ ನಾನು ಅಷ್ಟೇ ಕೇಳ್ಕೊತೀನಿ. ನಂಗೆ ಲಾಗ್ ಮಾಡೋಕೆ ಇಂಟ್ರೆಸ್ಟ ಬರವಲ್ದು, ಯಾಕಂದರೆ ಇವಾಗ ಪ್ರೆಸೆಂಟ್ ಸಿಚುವೇಶನ್ ಹೆಂಗೈತಿ ಅಂದ್ರೆ ಅಲ್ಲಿ ಯುದ್ಧ ನಡೆದೈತಲ್ಲ.
ಆ ಸೈಡ್ ನಮಗೆ ಕಾನ್ಸಂಟ್ರೇಟ್ ಕಾನ್ಸಂಟ್ರೇಷನ್ ಹೊಂಟೈತಿ. ಅಂದರೆ ಏನು ಹೆಂಗೆ ಅನ್ನೋದೊಂದು ಟೆನ್ಷನ್ ಒಳಗೆ ಅದೀವಿ, ಹಾಗಾಗಿ ಮಾಡ್ತಿಲ್ಲ. ಇನ್ನು ಇದು ನಮ್ಮ ತಂಗಿ ಪಾಪು, ನಮ್ಮ ಮನೆಯೊಳಗಿರೋ ತಂಗಿ ಪಾಪು ಒಂದು, ಅವಳಿಗೆ ಹಂಡ್ರೆಡ್ ಡೇಸ್ ಆಯಿತು. ಈ ಥರ ಮಾಡಿದ್ವಿ, ನಮ್ಮ ಚಂಪು ಡಿಂಪುಗೆ ಮಾಡಿದ್ವಲ್ಲ ಅದೇ ಥರ ಮಾಡಿದಾಳೆ ಅವಳು. ಇನ್ನು ತಮ್ಮ ಬಂದಿದ್ದ. ಆ್ಯಕ್ಚುಲಿ ಈ ಸಾರಿ ಡಿಂಪು ಅಷ್ಟು ಇದನ್ನು ಮಾಡಿಲ್ಲ, ಯಾಕಂದ್ರೆ ಅವ್ರ ಡ್ಯಾಡಿ ಹೋದ ತಕ್ಷಣ ಅವ್ರ ಮಾಮ ಮತ್ತು ನಮ್ಮ ತಂಗಿ ಇದಾರಲ್ಲ, ಇಬ್ಬರು ಹೊತ್ಕೊಳತ್ತಾರ. ಹಂಗಾಗಿ ಆಕಿಗೆ ಏನೂ ಅಷ್ಟು ಡಿಫ್ರೆನ್ಸ್ ಅನ್ಸವಲ್ದು. ಬಟ್ ಕೇಳಿದ್ಲು, ಎರಡು ಮೂರು ಸಾರಿ ಕೇಳಿದ್ಲು, ಅಪ್ಪ ಅಮ್ಮ ಅಪ್ಪ ಅಂದ್ಲು. ರೂಮ್ ಒಳಗೆ ಕುಂದಿರ್ತಿದ್ರಲ್ಲ ಅಲ್ಲಿ, ಕಿಚನಲ್ಲಿ ಇರ್ತಿದ್ರು ಒಂದೊಂದು ಸಾರಿ, ಅಲ್ಲಿ ಹೊರಗಡೆ ಐತ್ಲ ಗಿಡದ ಹತ್ರ ಟೈಮ್ ಸ್ಪೆಂಡ್ ಭಾಳ ಮಾಡ್ತಿದ್ರು. ಅಲ್ಲಿ ಹೋಗಿ ಕೇಳಿದ್ಲು, ಭಾಳ ನೋಡ್ತಿದ್ಲು, ಸಿಕ್ಕಿರಲಿಲ್ಲ. ಆದರೂ ಒಂದು ಸ್ವಲ್ಪ ಬೇಜಾರು ಅನಿಸ್ತಿತ್ತು. ಬರ್ತಾರಮ್ಮ ಅಪ್ಪ ಬರ್ತಾರ. ಅಲ್ಲಿ ನಮ್ಮದು ಫೋಟೋ ಫ್ರೇಮ್ ಐತಲ್ಲ ಹೊರಗಡೆ, ಅದನ್ನು ತೋರಿಸ್ಕೋತ ತೋರಿಸ್ಕೋತ ಅಪ್ಪ ಅಪ್ಪ ಅಂತ ಅನ್ಬೇಕಾದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಜೀವನ ಹಂಗೆ ಇರುತ್ತೆ. ಇನ್ನು ಇವತ್ತು ಕಡಿವಾರ ಆಗಿರೋದ್ರಿಂದ ಎಲ್ಲ ದೇವ್ರಿಗೂ ಕಾಯಿ ಒಡೆಸ್ಬೇಕು ಅಂತ ಅಂದು ಬಂದ್ವಿ. ಸೊ ಮೇನ್ ದೇವರು ದ್ಯಾಮಮ್ಮ, ಗ್ರಾಮ ದೇವತೆ. ಊರು ತಣ್ಣಗೆ ಇರಲಿ ಅಂತ ಅಷ್ಟೇ ಬೇಡ್ಕೋತೀನಿ. ಹಂಗೆ ನನ್ಗೆ ಒಂದೇ ಬೇಡ್ಕೊಳ್ಳೋದು, ಯುದ್ಧದೊಳಗೆ ನಮ್ಮ ಸೈನಿಕರಿಗೆ ಏನೂ ಆಗಬಾರ್ದು. ಎಲ್ಲ ಪ್ರತಿಯೊಂದು ಯುದ್ಧ ಪ್ರತಿಯೊಬ್ಬ ಸೈನಿಕರು ಐತಲ್ಲ, ಅವ್ರ ಫ್ಯಾಮಿಲಿ ಕಷ್ಟ ನಮಗೆ ಮಾತ್ರ ಗೊತ್ತಿರುತ್ತೆ. ಎಷ್ಟು ಇವಾಗ ಹೆಂಗೆ ನಮ್ಮ ಪ್ರೆಸೆಂಟ್ ಸಿಚುವೇಶನ್ ಐತಂದ್ರೆ, ದೇವ್ರ ಮುಂದೆ ಕುತ್ಕೊಂಡು ಎಷ್ಟು ಬೇಡ್ಕೊಂಡ್ರು ಕಡಿಮೆ ಹಂಗಾಗೈತಿ. ಸೊ ನಾನು ನಾನು ಬೇಡ್ಕೊಳ್ಳೋದೊಂದು, ಯುದ್ಧದೊಳಗೆ ಯಾವುದೇ ಸೈನಿಕರಿಗೂ ಹಾನಿ ಆಗಬಾರ್ದು, ಹಂಗೆ ನಮ್ಮ ಭಾರತಕ್ಕೆ ಜಯ ಸಿಗಲಿ ಅಂತ ಬೇಡ್ಕೋತೀನಿ ನಾನು ಅಷ್ಟೇ. ತಾಯಿ ನೀನವ ನೀನು ನಿನ್ನ ಹತ್ರ ನಾನು ಬೇಡ್ಕೊಳ್ಳೋದು, ಆ ನಮ್ಮ ಈಡೇರಿಕೆ ನಮ್ಮ ಆಸೆನ ನೀನೇ ಈಡೇರಿಸ್ತಿ ಅಂತ ಕೇಳ್ಕೊತೀನಿ ನಾನು. ಆದಷ್ಟು ಎಲ್ಲರೂ ದೇವ್ರ ಹತ್ರ ಬೇಡ್ಕೊಳ್ರಿ, ಯುದ್ಧದೊಳಗೆ ನಮ್ಮ ಸೈನಿಕರಿಗೆ ಏನೂ ಆಗಬಾರ್ದು ಅಂತಂದು. ಯಾಕಂದ್ರೆ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಹಗಲಿರುಳು ನಮ್ಮನ್ನು ಕಾಯತ್ತಾರ. ಅವರ ಫ್ಯಾಮಿಲಿಯೊಳಗಿರುವಂಥ ಕಷ್ಟ ಅವ್ರ ಫ್ಯಾಮ್ಲಿ ಒಳಗಿರೋರು ಯಾರು ಇರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಪ್ರತಿಯೊಂದು ಕ್ಷಣನೂ ಅವರು ಹೆಂಗಂದ್ರೆ, ಅವರ ಒಂದು ಸೈನಿಕನ ತಾಯಿ ಬೇಡ್ಕೊತಿದ್ದಾಳೆ ಕೈ ಮುಗಿದು, ಅವನ ಹೆಂಡತಿ ಅವನ ಮಕ್ಕಳು ಅವನಿಗೋಸ್ಕರ ಅವರು ಬರೋದಕ್ಕೋಸ್ಕರ ವೇಟ್ ಮಾಡತ್ತಾರ. ಸೊ ಪ್ರತಿಯೊಬ್ಬರಿಗೂ ಅದ್ರ ಬೆಲೆ ಗೊತ್ತಾಗೋದು ಯಾವಾಗಂದ್ರೆ ಒಬ್ರನ್ನ ಸೊ ಒಬ್ಬರು ನಮ್ಮಿಂದ ಸ್ವಲ್ಪ ದೂರ ಹೊಂಟಾರ ಅಂದಾಗ. ನಾ ಆದಷ್ಟು ನಾ ಎಲ್ಲ ದೇವ್ರಿಗೂ ಬೇಡ್ಕೊಂಡಿದ್ದು ಒಂದೇ, ಯಾವ ದೇವ್ರಿಗೂ ಒಳಗೆ ಹೋಗಿ ನಾನು ನಮಸ್ಕಾರನೂ ಮಾಡಿಲ್ಲ. ಯಾಕಂದ್ರೆ ಈ ಯುದ್ಧ ಈ ಯುದ್ಧ ಕಂಪ್ಲೀಟ್ ಆಗಲಿ, ಭಾರತಕ್ಕೆ ಜಯ ಸಿಗಲಿ, ಹಂಗೆ ನಮ್ಮ ಸೈನಿಕರಿಗೆ ಏನೂ ಆಗದೇ ಇರಲಿ ಅಂತ ಬೇಡ್ಕೊಂಡೀನಿ. ಸೊ ಅದು ಕಂಪ್ಲೀಟ್ ಆದಮೇಲೆ ನಾನು ಹೋಗಬೇಕು ಅಂತಂದು ಒಂದು ನನ್ನ ಆಸೆ. ಸೊ ನಮ್ಮ ತಂಗಿ ಹೊಂಟಿದ್ಲು ಒಳಗೆ, ಹಾಗಾಗಿ ಅವಳ ಕಾಯಿ ಒಡ್ಸ್ಕೊಂಡು ಬರಕ್ಕೆ ಹೋದ್ಲು. ಎಷ್ಟು ಎಷ್ಟು ಬೇಡ್ಕೋತೀವಿ, ಎಷ್ಟು ದೇವ್ರ ಹತ್ರ ಹೋಗ್ತೀವಿ ಅಂದರೂ ಮನಸ್ಸೊಳಗೆ ಅದು ಒಂಥರ ತಳಮಳ ತಳಮಳ, ಕಾಲ್ ಮಾಡಲಿಲ್ಲಲ್ಲ, ಕಾಲ್ ಯಾಕೆ ಮಾಡಲಿಲ್ಲ, ಆರಾಮಿದ್ದಾರೋ ಇಲ್ಲೋ ಅನ್ನೋದು. ಇದೆಲ್ಲ ನೋಡಿದಾಗ ಅನಿಸ್ಬಿಡುತ್ತೆ, ದುಡ್ಡಿಗೋಸ್ಕರ ಅದೇ ಒಂದು ದುಡ್ಡು, ದುಡ್ಡಿಗೋಸ್ಕರನೇ ಎಲ್ಲ ನಾವು ದುಡಿಯೋದು, ಮಕ್ಕಳು ಚಲೋ ಇರಲಿ ಅಂತಂದು. ಅದಕ್ಕೋಸ್ಕರ ಇಷ್ಟೆಲ್ಲ ಕಷ್ಟಪಡಬೇಕಾ, ನಮ್ಮ ಜೊತೆ ಇದ್ದು ಏನಾದರೂ ಮಾಡ್ಬೋದು ಅಂತ ಒಮ್ಮೆ ಅನ್ಸುತ್ತಾ. ಸೊ ಇನ್ನು ಇವತ್ತಿನ ರೆಸಿಪಿನ ಒಂದು ಜ್ಯೂಸನ್ನ ಮಾಡ್ಬೇಕು ಅಂದ್ಕೊಂಡೀನಿ. ಪಪ್ಪಾಯ ಇತ್ತು. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಪಪ್ಪಾಯ ಹಂಗೆ ತಿನ್ನೋಕೆ ಇಷ್ಟ, ಅವರಿಗೆ ಜ್ಯೂಸ್ ಮಾಡಿದ್ರೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಅವರಿಗೆ ಅವರಿಗೋಸ್ಕರ ಅಂತನೇ ಮಾಡಿದ್ನಿ ಒಂದು ಸಾರಿ. ಅವರು ಜ್ಯೂಸ್ ಇಷ್ಟಪಡಲಿಲ್ಲ, ಹಂಗಾಗಿ ಹಂಗೆ ಇಟ್ಟಿದ್ನಿ. ಇನ್ನು ಹಂಗೆ ಉಳಿತೈತಲ್ಲ ಅಂತಂದು ಇವತ್ತು ಮಾಡಬೇಕು ಅಂತಂದು ಪಪ್ಪಾಯ ಜ್ಯೂಸ್ ಮಾಡಾತೀನಿ. ಪಪ್ಪಾಯ ಜ್ಯೂಸ್ ಅನ್ನೋಕ್ಕಿಂತ ಒಂಥರ ಸ್ಮೂದಿ ಥರ, ಭಾಳ ಅಂದ್ರೆ ಭಾಳ ಟೇಸ್ಟ್ ಇರುತ್ತೆ. ಒಂದು ಸರಿ ಟ್ರೈ ಮಾಡಿರಿ. ಇವಾಗಂತೂ ಪಪ್ಪಾಯ ಎಲ್ಲ ಕಡೆ ಸಿಗ್ತಾವು. ಫಸ್ಟು ಪಪ್ಪಾಯನ ಈ ಥರ ಕಟ್ ಮಾಡ್ಕೊಂಡು ಈ ಬೀಜ ಎಲ್ಲ ತೊಗೊಂಬಿಡ್ರಿ. ಆ್ಯಂಡ್ ನೆಕ್ಸ್ಟ್ ಬೀಜನ ಒಗ್ಯಾಕೆ ಹೋಗ್ಬೇಡ್ರಿ. ನಿಮ್ಮ ಹಿತ್ತಲ ಇತ್ತಂದ್ರೆ ಅದ್ರೊಳಗೆ ಹೋಗಿರಿ, ಒಂದಿಷ್ಟು ಗಿಡ ಆಗ್ತೈತಿ, ಚಂದ ಭಾಳ ಕಾಣ್ತಾವೆ ಮನೆ ಮುಂದೆ. ಒಂದ್ಸರಿ ಬೀಜ ಎಲ್ಲ ತಕ್ಕೊಂಡ್ಮೇಲೆ ಇದನ್ನು ನೀಟಾಗಿ ನಿಮ್ಗೆ ಎಷ್ಟು ಸಾಧ್ಯ ಅಷ್ಟು ಸಣ್ಣ ಕಟ್ ಮಾಡ್ಕೊಳ್ರಿ. ಹೊರಗಿನ ಸಪ್ಪೆ ಏನು ತೆಗ್ಯಾಕೆ ಹೋಗ್ಬೇಡ್ರಿ, ನಾ ಏನು ತೆಗ್ಯಾಕೆ ಹೋಗಲ್ಲ. ಬಟ್ ತಗ ತೆಗಿಯೋರಿದ್ರೆ ತೆಗೀರಿ. ಕಾಯಿ ಜಾಸ್ತಿ ಇತ್ತಂದ್ರೆ ತೆಗೆದು ಮಾಡ್ಕೊಳ್ರಿ. ಕಾಯಿ ಜಾಸ್ತಿ ಇಲ್ಲ ಅಂದ್ರೆ ಇಲ್ಲ, ಅದ್ರೊಳಗೆ ಇದ್ದರೆ ಏನೂ ಆಗಲ್ಲ. ಅಂದ್ರೆ ನಾವು ಲಾಸ್ಟ್ ಸಾನಿಸ್ತೀವಲ್ಲ, ಹಾಗಾಗಿ ಏನೂ ಆಗಲ್ಲ. ಇದು ಮಕ್ಕಳಿಗೆ ಕೊಡೋದ್ರಿಂದ ಐತಲ್ಲ, ಅಶ್ ಹಸಿವು ಜಾಸ್ತಿ ಆಗುತ್ತಂತ ನಮ್ಮ ಮನೆಯವ್ರು ನಮ್ಮ ಮಕ್ಕಳಿಗೋಸ್ಕರನ ತರಾರ ಇದನ್ನು. ನಾನು ಪಪ್ಪಾಯ ಯಾಕೆ ತರ್ತೀರಿ ಅಂತ ಕೇಳಿದಾಗ ಒಮ್ಮೆ ಇದನ್ನ ಹೇಳ್ಯಾರ ಅವರು, ಪಪ್ಪಾಯ ಮಕ್ಳಿಗೆ ತಿನ್ನಿಸ್ಬೇಕು, ಹಸಿವು ಜಾಸ್ತಿ ಆಗುತ್ತಾ ಅಂತ ಹೇಳ್ತಾರೆ ಅಂತಂದು. ಹಾಗಾಗಿ ಹಣ್ಣು ಕೊಡೋದಕ್ಕಿಂತ ಈ ಥರ ಸ್ಮೂದಿ ಥರ ಮಾಡಿ ಒಂಥರ ಜ್ಯೂಸ್ ಥರ ಮಾಡಿ ಕೊಟ್ಟಾಗ ಅವ್ರಿಗೂ ಖುಷಿ ಆಗುತ್ತೆ ತಿನ್ನಕ್ಕೆ. ತಿನ್ನೋದು ಭಾಳ ಬದ್ಲು ಕುಡಿಯೋಕೆ ಇಷ್ಟ ಆಗುತ್ತೆ. ಹಾಗಾಗಿ ಇನ್ನು ಇಷ್ಟು ಕಟ್ ಮಾಡ್ಕೊಂಡು ಬಂದುಬಿಡೋಣ. ಸೊ ಒಂದು ಸಾರಿ ಎಲ್ಲ ಕಟ್ ಮಾಡಿದ ಮೇಲೆ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೋಬೇಕು. ಈ ಥರ ಕಟ್ ಮಾಡೀನಿ, ಸಿಪ್ಪಿ ಏನು ತೆಗ್ಯಾಕೆ ಹೋಗಿಲ್ಲ ನಾನು. ನೀವು ಆಪ್ಷನ್ ತೊಕ್ಕೋಬೋದು, ತೊಕ್ಕೊಂಡು ಮಾಡಿದರೆ ಮಾಡಿರಿ. ಸ್ವಲ್ಪ ಸಿಪ್ಪಿ ಹಾಕಿದ್ರೆ ಏನು ಅನ್ಸುತ್ತೆ ಅಂದ್ರೆ ಸ್ವಲ್ಪ ಒಗ್ರು ಒಗ್ರು ಅನ್ಸುತ್ತೆ ಅಷ್ಟೆ. ಬಟ್ ಸಿಹಿ ಎಲ್ಲ ಕಹಿ ಎಲ್ಲ ಎರಡು ಇದ್ರನ ಟೇಸ್ಟ್ ಅನ್ಸುತ್ತೆ. ಹಂಗಾಗಿ ಇನ್ನೊಂದು ಮಿಕ್ಸರ್ ಜಾರ್, ನಾರ್ಮಲ್ ಜಾರ್ನ ತೊಗೊಂಡಿನಿ ನಾನು. ಅದಕ್ಕೆ ಇದನ್ನು ಹಾಕ್ಕೊಂಡು, ಇದು ನಿಮ್ಗೆ ಬೇಕಿತ್ತು ಅಂದರೆ ಪುದೀನ ಎಲೆ ಆ್ಯಡ್ ಮಾಡ್ಕೋಬೋದು. ಬಟ್ ಪುದೀನ ಎಲೆ ಅಷ್ಟು ಸರಿ ಅನಿಸಲ್ಲ. ಜ್ಯೂಸು ವಾಟರ್ ಮೆಲನ್ಗೆ ಮತ್ತು ಮ್ಯಾಂಗೋ ಜ್ಯೂಸಿಗೆ ಮಾತ್ರ ಚಲೋ ಅನ್ಸುತ್ತೆ, ಇದಕ್ಕೆ ಯಾಕೋ ಸರಿ ಅನಿಸಲ್ಲ. ಸೊ ಇನ್ನು ಇದನ್ನು ಹಾಕ್ಕೊಂಡು ಬಂದುಬಿಡೋಣ ಮಿಕ್ಸರಿಗೆ. ಇದಕ್ಕೊಂದು ಎರಡು ಮೂರು ಸ್ಪೂನ್ ಸಕ್ಕರೆ ಸೇರಿಸ್ರಿ, ಆದಷ್ಟು ಜಾಸ್ತಿ ಸೇರಿಸ್ರಿ. ಯಾಕಂದ್ರೆ ಸಪ್ಪೆ ಹಾಕ್ಕೊಂಡಿರ್ತೀವಲ್ಲ ನಾವು ಸಿಪ್ಪಿ, ಅದೇನಾಗುತ್ತಂತಂದ್ರೆ ಕಹಿ ಇರುತ್ತೆ. ಹಾಗಾಗಿ ಸಾರಿ, ನಂಗೆ ಕಮೆಂಟ್ ಒಳಗೆ ಮತ್ತೆ ಹಾಕ್ಬೇಡ್ರಿ ಸಿಪ್ಪೆ ಅದು ಸಪ್ಪೆ ಅನ್ಬಕ್ಕೆ ಹೋಗ್ಬೇಡ್ರಿ ಅಂತಂದು. ನಮ್ಮ ಭಾಷೆ ಹೆಂಗಿರುತ್ತೆ ನಾ ಹಂಗೆ ಮಾತಾಡ್ತೀನಿ. ಇನ್ನು ಇದಕ್ಕೊಂದು ಸ್ವಲ್ಪ ಹಾಲು ಹಾಕ್ಕೊಂಡು ಹಾಲು ಹಾಕ್ಕೊಂಡು ಒಂದು ಸಾರಿ ಗ್ರೈಂಡ್ ಮಾಡ್ಕೊಂಡು ಬಂದುಬಿಡೋಣ. ಸೊ ಫೈನಲಾಗಿ ಈ ಥರ ರೆಡಿ ಆಯಿತು. ಇನ್ನು ಇದೊಂದು ಸಾನ್ಗಿ ತೊಗೊಂಡು ಇದನ್ನು ಸಾನ್ಸ್ಕೊಂಡು ಬಂದುಬಿಡೋಣ. ಈ ಥರ ಸಾನ್ಸೋದ್ರಿಂದ ಐತಲ್ಲ, ಯಾವುದು ಬೀಜ ಆಯಿತು ಅದೆಲ್ಲ ಸಪ್ರೇಟ್ ಆಗುತ್ತಾ. ಹಾಗಾಗಿ ಸೊ ಸಾನ್ಸ್ಕೊಂಬರೋದ್ರಿಂದ ಮಕ್ಕಳಿಗೂ ಕುಡ್ಸೋಕೆ ಚಲೋ ಆಗುತ್ತಾ, ಭಾಳ ಹೆಲ್ದಿ ಆಗಿರುತ್ತೆ. ಆ್ಯಂಡ್ ಇವನ್ ಇವಾಗ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಸೇರಿರ್ತೀರಿ, ಬ್ಯಾಸ್ಗೆ ರಜೆ ಎಲ್ಲ ಇನ್ನೇನು ಮುಗ್ಯಾಕೆ ಬಂತು. ಸೊ ಈ ಥರ ಮನ್ಯಾಗ ಎಲ್ಲರೂ ಇದ್ದಾಗ ಈ ಥರ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಡ್ತಾರೆ. ಇದನ್ನು ಇದು ನೋಡು, ನಿಮ್ಗೆ ಕ್ಯಾಂಡಿ ಬೇಕು ಅಂತಂದ್ರೆ ಇದು ಈಗ ಇದನ್ನು ಮಾಡಿರ್ತೀರಲ್ಲ ನೀವು, ಸೋಸ್ಕೊಂಡಿರ್ತಾರಲ್ಲ, ಅದನ್ನು ಏನು ಮಾಡೋದು, ಐಸ್ ಕ್ಯೂಬ್ ಒಂದು ಐಸ್ ಕ್ಯೂಬ್ ಇರುತ್ತಲ್ಲ ಅದ್ರೊಳಗೆ ಹಾಕಿ ಫ್ರಿಜ್ ಒಳಗೆ ಇಟ್ಟರೆ ಕ್ಯಾಂಡಿ ರೆಡಿ. ಸೊ ಇನ್ನು ಹಾಕ್ಕೊಡೋಣ. ಇದಕ್ಕೆ ನಾನು ಚಿಯಾ ಸೀಡ್ಸ್ನ ಒಂದು ಹಾಫ್ ಆ್ಯನ್ ಅವರ್ ನೆನೆ ಇಟ್ಟಿದ್ದೆ. ಸಬ್ಜಾ ಸೀಡ್ಸು ಹಾಕ್ಕೋಬೋದು ನೀವು, ಬಟ್ ಪ್ರೆಸೆಂಟ್ ಸಬ್ಜಾ ಸೀಡ್ಸ್ ಇಲ್ಲ, ಚಿಯಾ ಸೀಡ್ಸ್ ಹಾಕತ್ತೀನಿ. ಯಾಕಂದ್ರೆ ಪಪ್ಪಾಯ ಹೀಟು, ಚಿಯಾ ಸೀಡ್ಸು ತಂಪು, ಹಾಗಾಗಿ ಏನೂ ಆಗಲ್ಲ ಅಂತಂದು. ಇನ್ನು ಒಂದು ಸ್ವಲ್ಪ ಡೆಕೋರೇಷನಿಗೋಸ್ಕರ ನಾನು ಒಂದಿಷ್ಟು ಸ್ಲೈಸ್ನ ಕಟ್ ಮಾಡಿದ್ದೆ ಪಪ್ಪಾಯದ್ದು, ಅದನ್ನು ಹಾಕಾತೀನಿ. ಇನ್ನು ಲಾಸ್ಟಲ್ಲಿ ನಾವು Papaya juice ನಾವು ರೆಡಿ ಮಾಡಿದ್ವಲ್ಲ ಅದನ್ನು ಹಾಕ್ಕೊಂಡು ಬಿಡೋಣ. ಇದನ್ನು ಹಾಕ್ಕೊಂಡು ಇದಕ್ಕೆ ಮತ್ತೆ ನಾವು ಒಂದು ಸ್ವಲ್ಪ ಡೆಕೋರೇಷನ್ ಮಾಡ್ಬೋದು, ಅದು ನಿಮ್ಮ ಮೇಲೆ ಇಷ್ಟ. ಸೊ ಒಂದಿಷ್ಟು ಸ್ಲೈಸ್ ಇತ್ತು ಪಪ್ಪಾಯದ್ದು, ಅದನ್ನು ಹಾಕೀನಿ. ನೆಕ್ಸ್ಟ್ ಇನ್ನು ಒಂದು ಸ್ವಲ್ಪ ನಿಮ್ಮ ಹತ್ರ ಡ್ರೈ ಫ್ರೂಟ್ಸ್ ಐತಿ ಅಂತಂದ್ರೆ ಡ್ರೈ ಫ್ರೂಟ್ಸ್ನ ಹಾಕ್ರಿ, ಸಣ್ಣದಾಗಿ ಕಟ್ ಮಾಡಿ. ಇನ್ನು ಫ ಇದು ಮೆಲನ್ ಸೀಡ್ಸ್ ಹಾಕಾತೀನಿ, ಬ ಇದ್ರದ್ದು ಕಲ್ಲಂಗಡಿ ಬೀಜ ಹಾಕಾತೀನಿ. ಇನ್ನು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಾತೀನಿ. ಸಾರಿ, ಅದು ವಿಡಿಯೋ ಕ್ಲಿಯರ್ ಆಗಿಲ್ಲ. ಇಷ್ಟು ಹಾಕಿ ಒಂದು ಎರಡು ಮೂರು ನಿಮಿಷ ಫ್ರಿಜ್ ಒಳಗಿಟ್ಟು ಕುಡಿದ್ರೆ ಆಹಾ ಏನು ತಂಪು ಅಂತೀರಾ, ಎಷ್ಟು ಟೇಸ್ಟ್ ಇರುತ್ತಂದ್ರೆ ಅಷ್ಟು ಟೇಸ್ಟ್ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ನಮ್ಮ ಮನೆಯವರು ಎಂದೂ ಇಷ್ಟಪಡ್ಲಾರ್ದವರು ಒಂದ್ಸರಿ ಮಾಡಿಕೊಟ್ಟಿದ್ನಿ, ಅವ್ರು ಕುಡಿದ್ರು, ಇಲ್ಲ ಅನ್ನಲಿಲ್ಲ, ಇಷ್ಟ ಚಲೋ ಆಗಿಲ್ಲ ಅನ್ನಲಿಲ್ಲ, ಚಲೋ ಆಗೈತಿ ಅಂದರು. ಬಟ್ ಅವ್ರಿಗೆ ಇಷ್ಟ ಇರಲ್ಲ ಅಂತ ಹೇಳಿದರು. ಇನ್ನು ಉಳ್ದಿದ್ದವ್ರಿಗೂ ಹಾಕಿ ಕೊಟ್ಬಿಡ್ತೀನಿ. ಮನೆಯವರು ಎಲ್ಲರೂ ಇಷ್ಟಪಟ್ಟರು, ಅಷ್ಟು ಖುಷಿ ಆಯ್ತು ನನಗೂ. ನಾವೇನಾದರೂ ಮಾಡಿದಾಗ ಕಾಂಪ್ಲಿಮೆಂಟ್ ಮಾಡ್ತಾರಲ್ಲ ಚಲೋ ಆಗೈತಿ ಅಂತಂದು, ಅವಾಗ ಇನ್ನೂ ಖುಷಿ ಆಗತ್ತೆ ಮಾಡಬೇಕು ಅಂತಂದು. ಇನ್ನು ಸೋಫಾ ಕವರ್ ಇತ್ತಲ್ಲ, ಇದು ಸೋಫಾ ಕವರ್ ಇದ್ರ ಮ್ಯಾಲಿದು ಜಿಪ್ ಕಿತ್ಬಿಟ್ಟೈತಿ. ನಮ್ಮ ಡಿಂಪು ಹೆಂಗಂದ್ರೆ ಅದ್ರದ್ದು ಒಳಗಿರುತ್ತಲ್ಲ ಅದು, ಅದನ್ನೆಲ್ಲ ಹರ್ಕೊಂಡು ಹರ್ಕೊಂಡು ತಿಂದಂಗೆ ಮಾಡತ್ತಾರ. ಹಾಗಾಗಿ ಇದನ್ನು ಆನ್ಲೈನ್ ಒಳಗೆ ಆರ್ಡ್ರ್ ಮಾಡಿದ್ನಿ ನಾನು. ಆ್ಯಕ್ಚುಲಿ ಅದು ಈ ಥರ ಪಾಕೆಟ್ ಥರದ್ದು ಬರುತ್ತೆ ಅಂದ್ಕೊಂಡ್ನಿ, ಬಟ್ ಅದು ಹಾಸಿಗೆ ಹಾಸ್ತೀವಲ್ಲ ಆ ಥರ ಬಂದೈತಿ. ಹಂಗಾಗಿ ಇದನ್ನು ಹಾಸಿ ಹಾ ಡೈಲಿ ಹಾಸ್ತೀವಿ, ಯಾರಾದರೂ ಕುಂತ್ರೆ ಮುದುಡೆ ಆಗ್ಬಿಡುತ್ತೆ. ಇನ್ನು ಹಂಗೆ ಬೇಡ ಅನ್ನೋದಕ್ಕೆ ಇದನ್ನು ಕಟ್ ಮಾಡಿಕೊಂಡು ಇದಕ್ಕೊಂದು ನಂದು ಬಿ ಎಡ್ ಬಿ ಎಡಿಗೆ ಹೋಗ್ತಿದ್ನಲ್ಲ ನಾನು, ಬಿ ಎಡ್ ಕಲಿಬೇಕಾದ್ರೆ ಒಂದು ಪಿಂಕ್ ಕಲರ್ದು ಯೂನಿಫಾರ್ಮ್ ಇತ್ತು. ಆ ಯೂನಿಫಾರ್ಮು ಎದಕ್ಕೂ ಯೂಸ್ ಇಲ್ಲ, ಇಟ್ಟಿದ್ನಿ ಜಾಸ್ತಿ ದಿನ ಆಗಿತ್ತು, ಇದೇ ಕಲರ್ ಐತಿ. ಹಾಗಾಗಿ ಒಳಗೆ ಲೈನಿಂಗ್ ಹಾಕಿ ಹಾ ಹೊಲದು ಬಿಟ್ರೆ ಆಯಿತು ಅಂದ್ಕೊಂಡು ಇವತ್ತು ತಲೆ ಒಳಗೆ ಬಂದೈತಿ. ಇನ್ನು ಕುಂತು ಮಾಡಿಬಿಡ್ತೀನಿ. ಈ ಕಡೆ ಮತ್ತೆ ಬಿಟ್ಟರೆ ಅಲ್ಲಿಗೆ ಬಿಟ್ಟು ಬಿಟ್ಕೊತನ ಹೋಕ್ಕೈತಿ ಇದು ಕೆಲಸ ಅಂತಂದು ಮಾಡ್ಕೊಳ್ಳೋಣ ಬರ್ರಿ. ಇವತ್ತು ಅದನ್ನ ಮಾಡೋದೈತಿ ಕೆಲಸ ಮೇನು. ಇನ್ನು ಲಾಗ್ ಆಲ್ಮೋಸ್ಟ್ ಡೈಲಿ ಹಾಕೋಕ್ಕಾಗಲ್ಲ, ಸಾರಿ, ಒಂದಿನ ಬಿಟ್ಟು ಒಂದಿನ ಹಾಕ್ತೀನಿ. ಇನ್ನು ಸ್ಕೂಲಿಗೆ ಹೋದ್ನಂದ್ರಂತೂ ವೀಕ್ಲಿ ಒಂದು ಟೂ ಡೇಸ್ ಅಥವಾ ತ್ರೀ ಟೈಮ್ಸ್ ಅಷ್ಟೇ ಹಾಕ್ಬೋದು ಅನ್ಸುತ್ತೆ ನಾನು. ನಾನು ಒಂದು ಸ್ವಲ್ಪ ಕುಂತು ಓದಬೇಕಾದ್ರೆ ನಂಗೆ ಬುಕ್ಸ್ ಓದಾತಿದ್ನಿ ನಾನು ಟೆಂತದ್ದು ಅದೆಲ್ಲ. ಅವು ಹೆಂಗಂದ್ರೆ ನಾನು ಪರ್ಫೆಕ್ಟ್ ಇಂಗ್ಲೀಷ್ ಮೀಡಿಯಮ್ ಅಂತಕ್ಕೆಲ್ಲ, ನಂದು ಅರ್ಧಂಬರ್ಧ, ನಾನು ಹೆಂಗೆ ಹೇಳತ್ತಿಲ್ಲ. ಬಟ್ ಇಂಗ್ಲೀಷ್ ವರ್ಡ್ಸ ಬೇರೆ ಆಗ್ತೈತಿ, ಕನ್ನಡ ವರ್ಡ್ಸ ಬೇರೆ ಆಗ್ತೈತಿ. ಒಂದೊಂದು ಸಾರಿ ಕುಂತು ಯೋಚನೆ ಮಾಡಿದಾಗ ಇದಕ್ಕೆ ಏನಂತಾರೆ ಅಂತ ವಾಪಸ್ ಇಂಗ್ಲೀಷ್ ಮೀಡಿಯಮ್ ಬುಕ್ಕ ತೆಗೆದು ಅದಕ್ಕೆ ಅದನ್ನು ಅಂತಾರೆ ಅಂತ ಕ್ಲಾರಿಟಿ ತೊಗೊಂಡು ಓದಬೇಕಾದ್ರೆ ಒಂದು ಪಾಠ ಜಸ್ಟ್ ಒಂದು ಒಂದು ಮೂರು ಪ್ಯಾರಾಗ್ರಾಫ್ ಓದಬೇಕಾದ್ರೂ ಎರಡೂವರೆ ತಾಸು ತೊಗೊಂಡು ನಾನು ಅರ್ಥ ಮಾಡ್ಕೋಬೇಕಾದ್ರೆ. ಅವಾಗ ಅನ್ನಿಸ್ತು ನಂಗೆ ಮಕ್ಕಳಕ್ಕಿಂತ ನನಗೆ ವಿಡಿಯೋ ಜಾಸ್ತಿ ಇಂಪಾರ್ಟೆಂಟ್ ಅಲ್ಲ, ಬಟ್ ವಿಡಿಯೋ ಬಿಡೋಕ್ಕೂ ಆಗಲ್ಲ, ನಂಗೆ ಇದು ಬೇಕು ಅದು ಬೇಕು. ಹಾಗಾಗಿ ಸೊ ಇದನ್ನು ಒಂದು ಸ್ವಲ್ಪ ಕಡಿಮೆ ಮಾಡಿಕೊಂಡು ಅದಕ್ಕೆ ಟೈಮ್ ಜಾಸ್ತಿ ಕೊಟ್ರೆ ಇನ್ನೂ ಯೂಸ್ ಆಗುತ್ತಾ ಅನ್ನೋ ಒಂದು ರೀಸನಿಗೆ ಇನ್ನು ಡಿಸೈಡ್ ಮಾಡೀನಿ. ಆದಷ್ಟು ಯಾಕಂದ್ರೆ ಖಾಲಿ ಪೀಲಿ ಲಾಗ್ ಸುಮ್ಮ ಸುಮ್ಮನೆ ಲಾಗ್ ಹಾಕೋಕ್ಕಿಂತ ಒಂದು ಏನಾದರೂ ಕಂಟೆಂಟ್ ಇಟ್ಕೊಂಡು ಲಾಗ್ ಹಾಕಿದ್ರೆ ಅದು ನೋಡೋರಿಗೆ ಯೂಸ್ ಆಗಬೇಕು. ಇವಾಗ ನಾನು ಈ ಲಾಗ್ ಒಳಗೆ ನಾನೊಂದು ರೆಸಿಪಿ ಪಪ್ಪಾಯದ್ದು ಜ್ಯೂಸ್ ಹಾಕಿದ್ನಿ, ಅದು ಒಂದು ಸ್ವಲ್ಪ ಯೂಸ್ ಆಗುತ್ತೆ ನೋಡೋರಿಗೆ. ನೆಕ್ಸ್ಟ್ ಈ ಥರ ಐಡಿಯಾ ಐತಲ್ಲ, ಈಗ ಯಾರಾದರೂ ಸೋಫಾ ಇರುತ್ತಲ್ಲ ಆ ಥರ ಕವರ್ಸಿಗೆ ಓಲ್ಡ್ ಸ್ಯಾರಿ ಇತ್ತಂದ್ರೆ ಅದನ್ನೆಲ್ಲ ಈ ಥರ ಮಾಡ್ಕೋಬೋದು. ಇಲ್ಲ ನಾವೇ ಒಂದು ಒಂದು ಸ್ವಲ್ಪ ಪ್ಲೇನ್ ಸ್ಯಾರಿ ಇತ್ತಂದ್ರೆ ಅದನ್ನು ನಾವೇ ಕಟ್ ಮಾಡಿಕೊಂಡು ಸೇಫು ಅದ್ರ ಶೇಪ್ವರೆಗೂ ಬರ್ಬೋದು, ಈ ಥರ ಆಗುತ್ತೆ. ಸೊ ಹಂಗಾಗಿ ಒಂದಿಷ್ಟು ಇದು ಯೂಸ್ ಆಗುತ್ತೆ. ಈ ಥರ ಕಂಟೆಂಟ್ ಇದ್ದಾಗ ನೋಡೋಕೆ ಎಲ್ರಿಗೂ ಇಷ್ಟ ಆಗುತ್ತೆ. ಬಟ್ ಕಂಟೆಂಟ್ ಇರದೆ ಸುಮ್ಮನೆ ಉದ್ದಗ ಮಾಡ್ತೀವಿ ಅಂದಾಗ ಅದು ಯಾರಿಗೂ ಇಷ್ಟ ಆಗಲ್ಲ. ಸೊ ನಮ್ಮ ವಿಡಿಯೋ ಮೇನು ಮೇನು ನೋಡೋರಿಗೆ ಇಷ್ಟ ಆದರೆ ಯಾವಾಗಲೂ ನೋಡ್ತಾರೆ ಅವರು. ನಾವು ಒಂದು ವೀಕ್ ಬಿಟ್ಟು ಹಾಕಿದ್ರು ನೋಡ್ತಾರೆ. ಅದೇ ಏನೂ ಇಲ್ಲ ಅಂದರೆ ಡೈಲಿ ಹಾಕಿದ್ರು ಅಯ್ಯೋ ಇಕ್ಕಿದ್ರೊಳಗೆ ಏನದ ಮುಸ್ರೆ ತಿಕ್ಕೋದು ಅದ ಕಸ ಹುಡುಗೋದಿರುತ್ತಾ ಅನ್ಕೋಬಾರ್ದು. ಹಂಗಾಗಿ ಸೊ ಇನ್ನು ನಮ್ಮ ಮನೆಯವ್ರು ಇನ್ನೂ ಮುಟ್ಟಿಲ್ಲ, ಕಾಲ್ ಮಾಡಿದರು, ಒಂದು ಸಾರಿ ಮಾಡಿದರು. ಅಲ್ಲಿ ಸಿಚುವೇಶನ್ ಇವಾಗೇನೋ ಪ್ರೆಸೆಂಟ್ ಐತಂತ. ಬಟ್ ಏನಾಗ್ಬಿಡ್ತಂತದು, ಬೆಂಗಳೂರಿಂದ ಗುವಾಹಟಿಗೆ ಟಿಕೆಟ್ ಮಾಡ್ಯಾರಲ್ಲ ಬಸ್ ಫ್ಲೈಟು, ಅದು ಈವ್ನಿಂಗು ಐದು ಗಂಟೆ ಐದು ನಲ್ವತ್ತೇನೋ ಇತ್ತಂತ. ಬಟ್ ಸಡನ್ನಾಗಿ ಅದು ಫ್ಲೈಟಿಂದೆಲ್ಲ ಇದು ಆಗ್ಬಿಟ್ಟೈತಿ, ಟ್ರಾಫಿಕ್ ಆಗ್ಬಿಟ್ಟೈತಿ. ಹಾಗಾಗಿ ಸಡನ್ನಾಗಿ ಮಾರ್ನಿಂಗ್ ಒಂಬತ್ತು ಇಪ್ಪತ್ತೈದಕ್ಕೇನೋ ಹಾಕ್ಬಿಟ್ರಂತ. ಅವ್ರು ನೋಡೇ ಇಲ್ಲ. ಆರಾಮಾಗಿ ಆರು ಇಪ್ಪತ್ತೇನೋ ಆಗಿತ್ತಂತ ಮೆಜೆಸ್ಟಿಕಲ್ಲಿ ಹೋಗಾರ. ಅವಾಗ ಮೆಸೇಜ್ ನೋಡಾತ್ತಾರ ಅವರು, ಸಡನ್ನಾಗಿ ನೋಟಿಫಿಕೇಷನ್ ಬಂತಂತ. ಇನ್ನು ಈ ಥರ ಬಂದೈತಮ್ಮ, ನಾನು ಹೋಗಿ ಬರ್ತೀನಿ, ನೀನು ಹುಷಾರು, ನಾನು ಕಾಲ್ ಮಾಡಲಿಲ್ಲ ಅಂದರೆ ನೀನು ಟೆನ್ಷನ್ ತೊಗೋಬೇಡ, ನಾನು ಆರಾಮಿರ್ತೀನಿ, ನೀನು ಆರಾಮಿರು, ಪಾಪುಗಳ್ನ ಚಲೋತ್ನಾಗ ನೋಡ್ಕೊ, ಊಟ ಮಾಡಿಸು, ಸಿಟ್ಟು ಸಿಟ್ಟು ಮಾಡಬೇಡ, ಸ್ವಲ್ಪ ತಾಳ್ಮೆ ಇಟ್ಕೋ, ತಾಳ್ಮೆ ಕಳ್ಕೊಳಕ್ಕೆ ಹೋಗಬೇಡ ಸಡನ್ನಾಗಿ ಅಂತ ಹೇಳಿದರು. ನಿಜ ಹೇಳ್ತೀನಿ, ಅವ್ರು ಬಂದಾಗ ನನಗೆ ಎಷ್ಟು ತಾಳ್ಮೆ ಇರುತ್ತೆ. ಅವ್ರು ಹೋದ್ಮೇಲೆ ನಾನು ಕೂತೊಳಗೆ ಹೇಳ್ತಿರ್ತೇನೆ ರೀ, ಅದನ್ನು ತೊಗೊಂಡು ಬರ್ರಿ ರೀ, ಇದನ್ನು ತೊಗೊಂಡು ಬರ್ರಿ ರೀ, ಸ್ವಲ್ಪ ಕರ್ಕೊಂಡು ಹೋಗ್ರಿ ಈಕಿಗೆ, ಒಂದು ಸ್ವಲ್ಪ ಊಟ ಮಾಡಿಸ್ರಿ ಅಂತ ಹೇಳ್ತಿರ್ತೀನಿ. ಬಟ್ ಅವ್ರು ಹೋದ್ಮೇಲೆ ಯಾರಿಗೂ ಹೇಳೋಕ್ಕಾಗಲ್ಲಲ್ಲ, ನಾವೇ ಮಾಡಬೇಕಾಗತ್ತೆ. ಹಾಗಾಗಿ ಅವ್ರು ಹೇಳ್ತಿರ್ತಾರೆ, ಸ್ವಲ್ಪ ಕಂಟ್ರೋಲ್ ಮಾಡ್ಕೊ ಸಿಟ್ಟು, ಯಾವತ್ತೂ ಸಿಟ್ಟು ಮಾಡೋಕೆ ಹೋಗಬೇಡ, ಗೊತ್ತಾಗಲ್ಲ ಅವರಿಗೆ ಅಂತ ಹೇಳಿ ಹೇಳಿದರು. ನಾನು ನನಗೇನು ಟೆನ್ಷನು, ನೀವು ನಮ್ಮ ಬಗ್ಗೆ ಟೆನ್ಷನ್ ತೊಗೋಬೇಡ್ರಿ, ನೀವು ಆರಾಮಿರ್ರಿ, ನೀವು ಆರಾಮಿರ್ರಿ ಅಂತ ಹೇಳ್ತಿರ್ತೀನಿ ನಾನು. ನನ್ಗೆ ಹಿಂಗಂದ್ರೆ ಅವ್ರ ಜೊತೆ ಹೋಗಬೇಕು ಅನ್ನೋದು ಭಾಳ ಆಸೆ ಐತಿ. ನನ್ಗೆ ಇಲ್ಲಿ ಇರಕ್ಕೆ ನಿಜ ಇಷ್ಟ ಇಲ್ಲ. ಯಾಕಂದ್ರೆ ಎಲ್ಲರೂ ಹೊಂದ್ಕೊಂಡು ಹೋದ್ರೆ ಅದರದ್ದಂಥ ಫ್ಯಾಮಿಲಿನೇ ಬೇರೆ. ನಮ್ಮ ಹಸ್ಬೆಂಡ್ ಅಷ್ಟು ದೂರ ಇದ್ದು ಇಲ್ಲೆಲ್ಲರೂ ನಮ್ಗೆ ಅರ್ಥನೇ ಮಾಡ್ಕೊಳ್ಳಲ್ಲ, ಒಂಥರ ಟ್ರೀಟ್ ಮಾಡಿದಾಗ ಬೇಜಾರು ಜಾಸ್ತಿ ಅನ್ಸುತ್ತೆ. ನೋಡೋ ದೃಷ್ಟಿ ಕೂಡ ಸ್ವಲ್ಪ ಚಲೋ ಇರಲ್ಲ ಮಂದಿದು. ಹಂಗಾಗಿ ನಾನು ಪ್ರತಿ ಸಲ ಬಂದಾಗ ಅಂತೀನಿ, ನಮ್ಮನ್ನು ಯಾವಾಗ ಕರ್ಕೊಂಡು ಹೋಗ್ತೀರಿ ನೀವು ಅಂತ ಕೇಳ್ತೀನಿ. ಆದಷ್ಟು ಬೇಗ ಅಮ್ಮ, ಅವ್ರು ಯಾವತ್ತೂ ಇಲ್ಲ ಅನ್ನಲ್ಲ, ಆದಷ್ಟು ಬೇಗ ಕರ್ಕೊಂಡು ಹೋಗ್ತೀನಮ್ಮ, ಇನ್ನೂ ಇದಾಗಿಲ್ಲ ಅಲ್ಲಿ, ಇವಾಗ ಅಸ್ಸಾಂದೊಳಗೆ ಅದಾರಲ್ಲ, ಅಲ್ಲಿ ಇವಾಗ ಇನ್ನೂ ಕ್ವಾರ್ಟರ್ಸ್ ರೆಡಿ ಮಾಡಾತ್ತಾರಂತೆ, ಇವಾಗ ಕನ್ಸ್ಟ್ರಕ್ಷನ್ ನಡ್ದಾವಂತ. ಅಲ್ಲಿ ಕನ್ಸ್ಟ್ರಕ್ಷನ್ ಆಗಿ ಓಪನ್ ಆಗೋದ್ರೊಳಗೆ ಒಂದು ಮೂರು ನಾಲ್ಕು ವರ್ಷ ಬೇಕು. ಅಷ್ಟೊತ್ತಿಗೆ ಅಲ್ಲಿ ನನ್ನ ಸರ್ವಿಸ್ ಮುಗಿದಿರುತ್ತೆ, ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ತಾರೆ. ನೋಡೋಣ, ಚಲೋ ಜಾಗ ಸಿಗಲಿ, ಸೇಫ್ ಆಗಿರಲಿ, ಕರ್ಕೊಂಡು ಹೋಗ್ತೀನಿ ಅಂತಂದು. ಅವ್ರು ಹೇಳೋದೊಂದೇ, ಕರ್ಕೊಂಡು ಹೋಗಕ್ಕೆ ಬಂದಿಲ್ಲಮ್ಮ, ಬಟ್ ನಾವಿರೋದು ಬಾರ್ಡ್ರ್, ಅಂದರೆ ಬಿ ಎಸ್ ಎಫ್ ಅಲ್ಲ ಇವ್ರದ್ದು ಮೇನ್ ಬಾರ್ಡರು. ನಿಮ್ಮನ್ನ ಇಡೋದು ಯಾವಾಗಿದ್ರೂ ಈಗ ಸಿಟಿ ಒಳಗೆ ಇಡಬೇಕು. ಸೊ ಬಾರ್ಡರಿಗೆ ಸಿಟಿಗೆ ಯಾವಾಗಿಲ್ಲಂದ್ರೂ ಒಂದು ಐವತ್ತು ಅರವತ್ತು ಕಿಲೋಮೀಟ್ರ್ ದೂರ ಇರುತ್ತಾ. ಅಂಥದ್ರೊಳಗೆ ಅಲ್ಲಿಟ್ಟು ಗುತ್ ಗುರುತು ಪರಿಚಯ ಇರದೇ ಇರುವಂಥ ಜಾಗದೊಳಗಿಟ್ಟು, ನಾನು ಮತ್ತೆ ಡೈಲಿ ಬರಲ್ಲ ನಿಮ್ಮ ಹತ್ರ, ನಮ್ಮನ್ನು ಡೈಲಿ ಕಳ್ಸೋದು ಇಲ್ಲ. ಹೆಡ್ ಕ್ವಾರ್ಟರ್ದೊಳಗೆ ಅಥವಾ ಆಫೀಸ್ ವರ್ಕ್ ಇದ್ದವ್ರನ್ನ ಮಾತ್ರ ಫ್ಯಾಮಿಲಿ ಅಲೋ ಮಾಡ್ತಾರಲ್ಲೇ ಬಿ ಎಸ್ ಎಫ್ದವರಿಗೆ. ನಮ್ಮಂಥ ಈಗ ಗನ್ ಗನ್ ಮ್ಯಾನ್ ಇರ್ತಾರಲ್ಲ, ಅವರಿಗೆಲ್ಲ ಅಲೋ ಮಾಡಲ್ಲ. ಮತ್ತು ಕಳಿಸಿದ್ರು ಫಿಫ್ಟೀನ್ ಡೇಸಿಗೆ ಒಂದು ಸಾರಿ ಅಲೋ ಮಾಡ್ತಾರೆ, ಮತ್ತು ಇರಕ್ಕೆ ಬಿಡಲ್ಲ. ಅಲ್ಲಿರೋದೊಂದ ಇಲ್ಲಿರೋದು ಒಂದ, ಬ್ಯಾಡಮ್ಮ ನಂಗೆ, ಅಲ್ಲಿದ್ರೆ ಫ್ಯಾಮಿಲಿ ಇದ್ದಾರೆ, ನಿಮ್ಮ ಅಪ್ಪ ಅಮ್ಮ ಇದ್ದಾರೆ, ನಮ್ಮಮ್ಮ ಇದ್ದಾರೆ, ಏನಾದರೂ ನೋಡ್ಕೋತಾರ ಅಂತ ಹೇಳ್ತಾರೆ. ಸೊ ಹಂಗಾಗಿ ಹೊಂದ್ಕೊಂಡು ಹೋಗೋದು ಇಲ್ಲೇ, ಏನೂ ಮಾಡೋಕ್ಕಾಗಲ್ಲ. ಆದಷ್ಟು ಎಲ್ಲಾದರೂ ಒಂದು ಕ್ವಾರ್ಟರ್ಸ್ ಸಿಗುವಂಥ ಜಾಗ ಕೊಡಲಿ, ಇಲ್ಲ ಅಂದ್ರೆ ಸರ್ವಿಸ್ ಒಂದು ಹತ್ತು ವರ್ಷ ಸರ್ವಿಸ್ ಮುಗಿಸ್ಕೊಂಡು ಆರಾಮಾಗಿ ಬಂದುಬಿಡ್ಲಿ, ಏನಾದರೂ ಮಾಡ್ಕೊಂಡು ಹೋಗೋದು. ಗಂಡ ಹೆಂಡ್ತಿ ಜೊತೆಗಿದ್ದು ಮಾಡೋದೇ ಬೇರೆ, ಬಟ್ ಗಂಡ ದೂರ ಇದ್ದು ಅದು ಬೇರೆ ಕೆಲಸ ಮಾಡಿದರೆ ಓಕೆ, ಬಟ್ ಅದು ಡಿಫೆನ್ಸಲ್ಲಿ ವರ್ಕ್ ಮಾಡೋರಿಗೆ ಮಾತ್ರ ಗೊತ್ತಿರುತ್ತೆ ಫ್ಯಾಮಿಲಿ ಎಷ್ಟು ಕಾಯ್ತಿರ್ತಾರೆ ಒಂದು ಕಾಲಿಗೋಸ್ಕರ. ನಾನು ಆರಾಮಿದ್ದೀನಿ ಅಂತ ಅವ್ರು ಹೇಳಿದ್ರೆ ನಂಗೆ ಎಷ್ಟೋ ನೆಮ್ಮದಿ ಇರುತ್ತೆ. ಹಾಗಾಗಿ ಸೊ ಓಕೆ, ಇವತ್ತಿನ ಲಾಗ್ ಇದಾಗಿತ್ತು. ಇನ್ನು ನೆಕ್ಸ್ಟ್ ಲಾಗೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್. ಅಲ್ಲಿವರೆಗೂ take care, love you all. So ಎಲ್ಲ ನನ್ನ ತಂದೆ ತಾಯಿಯರಿಗೂ, ಎಲ್ಲ ನನ್ನ ವಿಡಿಯೋ ಯಾರ್ಯಾರು ನೋಡತ್ತಿರಲ್ಲ, ಎಲ್ಲ ನಿಮ್ಮ ನಿಮಗೂ ನಿಮ್ಮ ಅಪ್ಪ ಅಮ್ಮ ಎಲ್ರಿಗೂ ಒಂದು ತಾಯಂದಿರ ದಿನಾಚರಣೆ ಶುಭಾಶಯಗಳು. ಪ್ರತಿಯೊಬ್ಬರ ಜೀವನದೊಳಗೂ ತಂದೆನೂ ಒಂದು ತಾಯಿ ಸ್ಥಾನ ತುಂಬ್ತಾರ, ಗಂಡ ಕೂಡ ಅಥವಾ ತಾಯಿ ಕೂಡ, ಎಲ್ಲರೂ ಒಂದು ಒಬ್ಬ ಅಕ್ಕ, ಒಬ್ಬ ತಮ್ಮ, ತಂಗಿ ಎಲ್ಲರೂ ಪ್ರತಿಯೊಂದು ಜೀವನ ಒಬ್ಬೊಬ್ಬರ ಜೀವನದೊಳಗೆ ಒಂದೊಂದು ಟೈಮ್ ಒಳಗೆ ಒಂದು ತಾಯಿಯ ಸ್ಥಾನ ತುಂಬಬಲ್ಲರು. ಸೊ ಹಂಗಾಗಿ ಎಲ್ರಿಗೂ ತಾಯಂದಿರ ದಿನಾಚರಣೆಯ ಶುಭಾಶಯಗಳು. ಎಲ್ಲರೂ ನಿಮ್ಮ ತಂದೆ ತಾಯಿನ ಪ್ರೀತಿಸ್ರಿ ಅಂತ ಹೇಳ್ತೀನಿ ನಾ ಅಷ್ಟ, ಮತ್ತೇನಿಲ್ಲ. ಹೋಪ್ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ಲಾಗೊಂದಿಗೆ ಸಿಗ್ತೀನಿ.